ನೆಲಮಂಗಲ ಪಶುಪಾಲಕರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಭಕ್ತನಪಾಳ್ಯ ಮುನಿರಾಜು ಸತತವಾಗಿ ನಾಲ್ಕನೇ ಬಾರಿ ಪ್ರಥಮ ಸ್ಥಾನ ಪಡೆದು ಜಯಭೇರಿಯನ್ನು ಬಾರಿಸಿದ್ದಾರೆ. ರಾಜ್ಯ ಮಟ್ಟದಲ್ಲಿ ನಡೆದ ಈ ಹಾಲು ಕರೆಯುವ ಸ್ಪರ್ಧೆಯಲ್ಲಿ ನಾನಾ ಭಾಗಗಳಿಂದ ರಾಸುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿ ಈ ಸ್ಪರ್ಧೆಗೆ ಸಾಕ್ಷಿಯಾಗಿದೆ. ಪ್ರಥಮ ಸ್ಥಾನ ಭಕ್ತನಪಾಳ್ಯ ಮುನಿರಾಜು ಪಡೆದುಕೊಂಡರೆ, ದ್ವಿತೀಯ ಸ್ಥಾನ ಬೆಂಗಳೂರಿನ ಜಯನಗರದ ಸ್ಪರ್ಧಿಗಳು ಪಡೆದುಕೊಂಡಿದ್ದಾರೆ. ಸುಮಾರು ಎರಡ್ ಸಾವಿರದ ಹನ್ನೆರಡನೇ ವರ್ಷದಿಂದ ಪ್ರಾರಂಭವಾದ ಈ ಸ್ಪರ್ಧೆ ಇಂದಿಗೂ ಕೂಡ ರೈತರಿಗೆ ಒಂದು ಉತ್ತೇಜನವಾಗಿದೆ. ಇದೇ ಸಂದರ್ಭದಲ್ಲಿ ಈ ಸ್ಪರ್ಧೆಯನ್ನು ಪ್ರಾರಂಭ ಮಾಡಿದ ದಿವಂಗತ ಎನ್ ಎಲ್ ಗಿರಿಧರ್ ಮತ್ತು ಗೋವಿನಹಳ್ಳಿ ಶಿವಣ್ಣ ಅವರನ್ನು ಸ್ಪರ್ಧೆಯಲ್ಲಿ ನೆನಪಿಸಿಕೊಳ್ಳಲಾಯಿತು. ತದನಂತರ ಗೆದ್ದಂತಹ ರಾಸುಗಳ ಸ್ಪರ್ಧೆಗೆ ಪಾರಿತೋಷಿಕ ಮತ್ತು ನಗದನ್ನು ಕೊಟ್ಟು ಸನ್ಮಾನಿಸಲಾಯಿತು. ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಜಗದೀಶ್, ರಾಜ್ಗೋಪಾಲ್, ಗಂಗರಾಜು, ಬಮೂಲ್ ಅಧ್ಯಕ್ಷರಾದ ಜಿಆರ್ ಭಾಸ್ಕರ್, ರೈತ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು.
ಇವತ್ತು ಮೊದಲನೇ ಸ್ಥಾನಮಾನವಾಗಿ ನಮ್ಮ ಭಕ್ತನಪಾಳ್ಯ ಮುನಿರಾಜು ಅವರು ಒಂದನೇ ಸ್ಥಾನ, ರಾಜ್ಯಕ್ಕೆ ಮೊದಲನೇ ಸ್ಥಾನ ನಮ್ಮ ನೆಲಮಂಗಲ ತಾಲೂಕಿಂದ ಆಯೋಜನೆ ಆಗಿ ಅವರು ಮೊದಲನೇ ಸ್ಥಾನ ಅಲಂಕರಿಸಿದ್ದಾರೆ. ಎರಡನೇ ಸ್ಥಾನ ಜಯನಗರ. ಜೈನ ಜಯನಗರ ಆ, ಬೆಂಗಳೂರು ಜಯನಗರದವರು ಎರಡನೇ ಸ್ಥಾನ ಅಲಂಕರಿಸಿದ್ದಾರೆ. ಮೂರನೇ ಸ್ಥಾನ ಕೋಲಾರದವ್ರಿಗೆ ಮೂರನೇ ಸ್ಥಾನ ಸಿಕ್ಕಿದೆ. ಸೊ ಹಾಗಾಗಿ ಇನ್ನು ಹಂತ ಹಂತವಾಗಿ ಒಂದು ಎಂಟು ಸ್ಥಾನ ನಾವು ಕೊಟ್ಟಿದ್ದೀವಿ. ಸುಮಾರು ಒಂದು ಮೂರುವರೆ ಲಕ್ಷ ರೂಪಾಯಿಯಷ್ಟು ಒಂದು ಪ್ರೈಸ್ ಅಮೌಂಟು ನಾವು ಎಲ್ಲ ಫಲಾನುಭವಿಗಳಿಗೆ ಕೊಡುವಂಥ ಕೆಲಸ ಆಗಿದೆ.
ಸರ್, ಸತತ ಭಕ್ತನ ಪಾಳ್ಯದವರ ಫಸ್ಟ್ ಪ್ರೈಸ್ ಬರ್ತಾರೆ, ಇದಕ್ಕೆ ಏನು ಕಾರಣ ಇರ್ಬೋದು ಸರ್?
ಸರ್ ಈಗ ಎಷ್ಟು
ನೆಲಮಂಗಲ ತಾಲೂಕು ನಿಮಗೆ ಗೊತ್ತಿರಂಗೆ ನಾವು ಅವತ್ತಿಂದ ಹೇಳ್ದಂಗೆನೆ ಹಸುಗಳಲ್ಲಿ ಭಾಳ ಚೆನ್ನಾಗಿದೆ. ಆಮೇಲೆ ಅವರು ಭಕ್ತನಪಾಳ್ಯ ಮುನಿರಾಜ್ ಅವರು ಅದ್ರ ಬಗ್ಗೆ ಕಾಯಿಸಿದೆ, ಅಂದರೆ ಹಸುಗಳು ಸಾಕಿ ಹೆಚ್ಚಿಗೆ ಹಾಲು ಕರೆಯುವಂಥ ಕಾಯಿಸಿದೆ. ಕಾಯಿಸಿರೋ ಅಂಥವ್ರು ಅವರು ಹೆಚ್ಚಿಗೆ ಬರುವಂಥದ್ದು ಕೆಲಸ ಆಗಿರೋದ್ರಿಂದ ಅದರಲ್ಲಿ ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ, ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಬಂದರೆ ನಮ್ಮ ತಾಲೂಕಿಗೆ ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ ಈಗ ಎಷ್ಟೋ ಜನ ರೈತರುಗಳು ಹೈನುಗಾರಿಕೆನಲ್ಲಿ ಏನು ಮಾಡೋಕ್ಕಾಗಲ್ಲ, ಹೈನುಗಾರಿಕೆ ಮಾಡಿದ್ರೆ ಏನು ಲಾಭ ಇಲ್ಲ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಮುನಿರಾಜ್ ಅವರು ಸ್ಫೂರ್ತಿಯಾಗಿ ಅದರಲ್ಲೂ ಕೂಡ ರಾಜ್ಯ ಮಟ್ಟದಲ್ಲಿ ಇವತ್ತು ಗುರುತಿಸ್ಕೊಂಡಿರೋಂಥವ್ರು, ಅಂಥವ್ರ ವಿಚಾರವಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ?
ಈ ಭಕ್ತನಪಾಳ್ಯ ಮುನಿರಾಜ್ ಅವರು ಹಸುಗಳು ಇವತ್ತಿಂದ ಸಾಕಿರುವಂಥದ್ದಲ್ಲ. ಅವತ್ತು ಒಂದು ರೂಪಾಯಿ ಹಾಲಿನ ರೇಟ್ ಇದ್ದಾಗಿಂದನೂ ಇವತ್ತು ಮೂವತ್ತ್ನಾಲ್ಕು ಮೂವತ್ತೆರಡು ರೂಪಾಯಿ ಹಾಲಿನ ದರ ಬರೋವರೆಗೂ ಅವರು ಸಾಕೊಂಡು ಬಂದಿದ್ದಾರೆ. ಬಟ್ ಹಂತ ಹಂತವಾಗಿ ಹಾಲಿನ ದರ ಹೆಚ್ಚಿಗೆ ಆಗ್ತಾ ಬರ್ತಾ ಇದೆ. ಸ್ವಲ್ಪ ನಮ್ಮ ಏನು ಹಿಂದಿನ ಐದು ವರ್ಷದಿಂದ ಸರ್ಕಾರ ಹಾಲಿನ ದರ ಹೆಚ್ಚಿಗೆ ಮಾಡೋದ್ರಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ. ಈಗ ಮೊನ್ನೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಒಂದು ಎರಡು ರೂಪಾಯಿ ಹಾಲಿನ ದರ ಹೆಚ್ಚಿಗೆ ಮಾಡಿದ್ರು. ಅದೇ ನಾವು ರೈತರಿಗೆ ವಿಲೇವಾರಿ ಮಾಡಿದ್ದೀವಿ. ಬಟ್ ಇನ್ನೂ ಹೆಚ್ಚಿಗೆ ದರ ಮಾಡೋದಕ್ಕೆ ನಾವು ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸಿದ್ದೀವಿ. ಆ ಪ್ರಸ್ತಾವನೆ ಬಂದ ನಂತರ ನಾವು ಹೆಚ್ಚಿಗೆ ಹಾಲು ಹೆಚ್ಚಿಗೆ ದರ ಕೊಡೋದಕ್ಕೆ ನಾವು ತೀರ್ಮಾನ.
ಸರ್, ಅದಕ್ಕೆ
ಸಾವಿರದ ಹನ್ನೆರಡರಿಂದ ಸ್ಥಾಪನೆ ಮಾಡಿ ನಾವು ಮೊದಲು ಆರು ವರ್ಷ ನೆಲಮಂಗಲ ತಾಲೂಕು ಮಟ್ಟದಲ್ಲಿ ಮಾಡ್ದೋ. ತಾಲೂಕು ಮಟ್ಟದಲ್ಲಿ ಮಾಡ್ದು ಮಾಡಿ ಆಮೇಲೆ ನಂತರ ತದನಂತರ ತುಂಬ ಬೇಡಿಕೆ ಬಂದಿದ್ದ ಕಾರಣ ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ರಾಜ್ಯ ಮಟ್ಟದಲ್ಲಿ ಮಾಡಿ ಮೊದಲಿಗೆ ಗಿರಿಧರ್ ಅವರ ಸಹಕಾರದಿಂದ, ಗೋವಿನಹಳ್ಳಿ ಶಿವಣ್ಣವರು ಸಹಕಾರದಿಂದ ಎಲ್ಲ ಇದು ಮಾಡಿ ನಮ್ಮ ನೆಲಮಂಗಲ ತಾಲೂಕು ಪಶುಪಾಲನಾ ಸಂಘದಿಂದ ಎಲ್ಲರೂ ತುಂಬ ಜನ ಶ್ರಮಪಟ್ಟು ಮಾಡಿ ಸಂಘ ಸ್ಥಾಪನೆ ಮಾಡಿ ಎಲ್ಲ ಇದು ಮಾಡಿ ಎರಡು ಸಾವಿರದ ಹನ್ನೆರಡರಿಂದ ಮಾಡ್ತಾ ಇದ್ದೀವಿ.
ಸರ್, ಸತತವಾಗಿ ಗೆಲ್ತಾ ಇದ್ದಾರೆ, ಇದಕ್ಕೆ ಏನ್ ಕಾರಣ, ಹೇಗೆ ಪ್ರಯೋಜನ?
ಸರ್, ಹಸು ಚೆನ್ನಾಗಿದೆ. ಹಸು ಸಾಥ್ ಕೊಟ್ಟರೆ ನಾವು ಗೆಲ್ಲಿಬೋದು. ಹಸು ತುಂಬ ಚೆನ್ನಾಗಿದೆ. ಅದರಿಂದ ನಾವು ಒಳ್ಳೆ ಹಸು ಇಟ್ಟಿದ್ದೀವಿ, ಹಂಗಾಗಿ ಗೆಲ್ತಾ ಇದ್ದೀವಿ.
ನಿಮ್ ತರನೇ ರೈತರು ಗೆಲ್ಲಕ್ಕೆ ಅಭಿಲಾಷೆ, ಅವರಿಗೆ ಸಜೆಷನ್, ನೀವು ಗೆಲ್ತಲೇ ಇದ್ರೆ ಅವ್ರಿಗೆ ಸಜೆಷನ್ ಏನ್ ಹೇಳ್ತೀರಿ?
ಗೆಲ್ತಾ ಇದೀವಿ ಅಂತಂದ್ರೆ ನಮ್ಗೆ ಹಸು ತುಂಬಾ ಒಳ್ಳೆ ಹಸುಗಳು ಸಿಗ್ತಾ ಇದೆ. ನಮ್ಮ ಫಾರಮಲ್ಲಿ ಹಸುಗಳು ತುಂಬಾ ಒಳ್ಳೆ ಹಸುಗಳು ಇದೆ. ನಾವು ಬೇರೆ ಕಡೆಯಿಂದನೂ ತಂದಿದ್ದೀವಿ, ನಮ್ಮ ಫಾರಮಲ್ಲೂ ಇದೆ. ಈಗ ಇನ್ನೊಂದು ಹಸು ಇದೆ ನಮ್ಮ ಫಾರಮ್ದೇನೆ, ಇದು ತಗೊಂಬಂದಿದ್ದು. ಒಳ್ಳೆ ಹಸು ಇದೆ, ಒಳ್ಳೆ ಮಿಲ್ಕಿಂಗ್ ಪ್ರೊಡಕ್ಷನ್ ಆಗ್ತಾ ಇದೆ, ಹಾಗಾಗಿ ಗೆಲ್ತಾ ಇದೀವಿ.
ಸರ್, ಆಹಾರ ಏನ್ ಕೊಡ್ತೀರಾ ಅದಕ್ಕೆ?
ಆಹಾರ ಸರ್ ತುಂಬಾ ಮುತುವರ್ಜಿ ವಹಿಸ್ತೀವಿ. ಒಂದು ತಿಂಗಳಿಂದನೂ ಈ ಜಟ್ಟಿ ಪೈಲ್ವಾನ್ ರೆಡಿ ಮಾಡ್ದಂಗೆ ಮಾಡಿ ಅದನ್ನ ರೆಡಿ ಮಾಡ್ಕೊಂಬಂದು ತುಂಬ ಕೇರ್ ಮಾಡ್ತೀವಿ.
ಎಸ್.
ಕೇರ್ ಮಾಡಿ ಅದಕ್ಕೆ ಆರೋಗ್ಯ ಎಲ್ಲ ತಪಾಸಣೆ ಮಾಡಿಕೊಂಡು ಹೆಚ್ಚಿನ ರೀತಿ ಕಾಳಜಿ ವಹಿಸಿ ಇದು ಮಾಡ್ತಾ ಇದೀವಿ ಸರ್.
ಹಾಲಿನ ದರ ಹೆಚ್ಚಳದ ವಿಚಾರವಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಹಾಲಿನ ದರ ಹೆಚ್ಚಳ ಹೆಚ್ಚಳ ಮಾಡಲೇಬೇಕು. ರೈತರಿಗೆ ಏನು ಸಿಗ್ತಾ ಇಲ್ಲ. ಮಿನಿಮಮ್ ನಲವತ್ತು ರೂಪಾಯಿ ಕೊಟ್ಟರೆ ರೈತರಿಗೆ ಅನುಕೂಲ ಆಗುತ್ತೆ. ನಮ್ಮ ಡೈರೆಕ್ಟರ್ ಆಗಲೇ ಹೇಳ್ದಂಗೆ ಪ್ರಸ್ತಾವನೆ ಇಟ್ಟಿದ್ದಾರೆ. ಬಟ್ ಸರ್ಕಾರದಿಂದ ಸ್ಪಂದನೆ ಸಿಕ್ಕಿ ಮುಂದಿನ ದಿನದಲ್ಲಿ ನಲವತ್ತರಿಂದ ನಲವತ್ತೆರಡು ರೂಪಾಯಿ ಕೊಟ್ಟರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತೀನಿ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡೇರೆ.